ಎಲ್ಲರಿಗೂ Spardha Adda YouTube ಚಾನಲ್ಗೆ ಆತ್ಮೀಯವಾದಂತಹ ಸ್ವಾಗತ. ನಾನು ನಿಮ್ಮ ಪರಶುರಾಮ್. ಇಂದು ನಾವು ವರ್ಗ ಸಮೀಕರಣಗಳು ಎಂಬ ಪಾಠದಲ್ಲಿನ ನಾಲ್ಕು ಪಾಯಿಂಟ್ ಒಂದು ಅಭ್ಯಾಸದಲ್ಲಿನ ಎರಡನೇ ಲೆಕ್ಕಗಳನ್ನು ಬಿಡಿಸೋಣ. ಎರಡನೇ ಲೆಕ್ಕದಲ್ಲಿ ಒಂದನೇ ಲೆಕ್ಕ ಏನಿದೆ ಅಂದ್ರೆ, ಒಂದು ಆಯತಾಕಾರದ ನಿವೇಶನದ ವಿಸ್ತೀರ್ಣವು ಐದುನೂರ ಇಪ್ಪತ್ತೆಂಟು ಮೀಟರ್ ಸ್ಕ್ವೇರ್ ಆಗಿದೆ. ನಿವೇಶನದ ಉದ್ದವು ಮೀಟರ್ಗಳಲ್ಲಿ ಅದರ ಅಗಲದ ಎರಡರ ಎರಡರಷ್ಟಕ್ಕಿಂತ ಒಂದು ಹೆಚ್ಚಾಗಿದೆ. ಆ ನಿವೇಶನದ ಉದ್ದ ಮತ್ತು ಅಗಲಗಳನ್ನು ನಾವು ಕಂಡುಹಿಡಿಯಬೇಕಾಗಿದೆ. ಇಲ್ಲೇನದ ಒಂದಂದ್ರ ಒಂದು ಆಯತಾಕಾರದ ಆಯತಾಕಾರದ ವಿಸ್ತೀರ್ಣ ಎಷ್ಟದ? ಆಯತ ವಿಸ್ತೀರ್ಣ ಅಂದ್ರೆ ಇದು ಎಷ್ಟು ಒಳಗಿಂದ ಇದ್ರ ವಿಸ್ತೀರ್ಣ ಎಷ್ಟದ? ಐದ್ನೂರ ಇಪ್ಪತ್ತೆಂಟು ಮೀಟರ್ ಸ್ಕ್ವೇರ್ ಅದ. ಇದ್ರ ಐದ್ನೂರ ಇಪ್ಪತ್ತೆಂಟು ಮೀಟರ್ ಸ್ಕ್ವೇರ್ ಅದ. ಅಂದ್ರೆ ಇಲ್ಲಿ ನಿವೇಶನದ ಉದ್ದ ನಿವೇಶನದ ಉದ್ದ ಎಷ್ಟದ? ನಿವೇಶನದ ಉದ್ದವು ಅದರ ಅಗಲ ಅಂದ್ರೆ ನಿವೇಶನದ ಉದ್ದ ಏನ್ ಮಾಡ್ರಿ ಇಲ್ಲಿ ಆಯತಾಕಾರದ ಆಯತಾಕಾರದ ನಿವೇಶನದ ಉದ್ದ ನಿವೇಶನದ ಉದ್ದ ಏನ್ ಮಾಡ್ರಿ ಇಲ್ಲಿ ಎಕ್ಸ್ ತಕೊಂಬರ್ರಿ, ಎಕ್ಸ್ ಆಗಿರಲಿ. ನಿವೇಶನದ ಉದ್ದ ಏನ್ ಮಾಡ್ರಿ ಎಕ್ಸ್ ಆಗಿರ್ಲಿ. ಅಂದ್ರೆ ಇಲ್ಲಿ ನಿವೇಶನದ ಉದ್ದ ಎಕ್ಸ್ ಮಾಡ್ಕೊಂಬರ್ರಿ. ಇಲ್ಲಿ ನಿವೇಶನದ ಉದ್ದ ಎಕ್ಸ್ ಆಗಿರ್ಲಿ. ಅಂದ್ರೆ ಇಲ್ಲಿ ಇದರ ಅಗಲದ ಎರಡರಷ್ಟಕ್ಕಿಂತ ಒಂದು ಹೆಚ್ಚಾಗಿದೆ. ಅಂದ್ರೆ ಇಲ್ಲಿ ಇದ್ರದ್ದು ಉದ್ದದ ಇದರದ ಅಗಲ ಏನದ, ಇದ್ರದ್ದು ಉದ್ದದು ಎರಡರ ಎರಡರಷ್ಟಕ್ಕಿಂತ ಒಂದು ಹೆಚ್ಚಾಗಿದೆ. ಅಂದ್ರೆ ಇಲ್ಲಿ ಎರಡರಷ್ಟಕ್ಕಿಂತ ಅಂದ್ರೆ ಎರಡು ಎಕ್ಸ್, ಎರಡರಷ್ಟಕ್ಕಿಂತ ಒಂದು ಹೆಚ್ಚಾಗಿದೆ, ಎರಡರಷ್ಟಕ್ಕಿಂತ ಒಂದು ಹೆಚ್ಚಾಗಿದೆ ಅಂದ್ರೆ ಎರಡು ಎಕ್ಸ್ ಪ್ಲಸ್ ಒಂದ್, ಎರಡರಷ್ಟಕ್ಕಿಂತ ಒಂದು ಹೆಚ್ಚಾಗಿದೆ. ಆ ನಿವೇಶನದ ಉದ್ದ ಮತ್ತು ಅಗಲಗಳನ್ನು ನಾವು ಕಂಡುಹಿಡಿಯಬೇಕಾಗಿದೆ. ಅಂದ್ರೆ ಇಲ್ಲಿ ಏನ್ ಮಾಡದ, ಉದ್ದ ಮತ್ತು ಅಗಲ ಏನ್ ಮಾಡದ ಕಂಡುಹಿಡಿಯದ. ನಿವೇಶನದ ವಿಸ್ತೀರ್ಣ ಕೊಟ್ರ ಅವ್ರ ಎಷ್ಟು ಕೊಟ್ರ, ಐದ್ನೂರ ಇಪ್ಪತ್ತೆಂಟು ಮೀಟರ್ ಸ್ಕ್ವೇರ್ ಕೊಟ್ರ. ಅದ್ರ ಉದ್ದ ಏನ್ ಆಗಿರ್ಲಿ ಎಕ್ಸ್ ಆಗಿರ್ಲಿ, ಅದ್ರದ್ದು ಅಗಲ ಎರಡು ಎಕ್ಸ್ ಪ್ಲಸ್ ಒಂದ್. ಯಾಕ ಅದ್ರದ್ದು ಉದ್ದಕ್ಕಿಂತ ಎರಡರಷ್ಟಕ್ಕಿಂತ ಹೆಚ್ಚಾಗಿ ಮತ್ತು ಎರಡರಷ್ಟಕ್ಕಿಂತ ಎರಡರಷ್ಟಕ್ಕಿಂತ ಒಂದ್ ಹೆಚ್ಚದ, ಎರಡರಷ್ಟಕ್ಕಿಂತ ಒಂದ್ ಹೆಚ್ಚಾಗಿನ ಕಡೆ ಟೂ ಎಕ್ಸ್ ಪ್ಲಸ್ ಒಂದ್ ಅಂತ ಬರ್ಕೊಂಬರಿ. ಈಗ ಈಗ ಆಯತಾಕಾರದ ವಿಸ್ತೀರ್ಣದ ಸೂತ್ರದಿಂದ ವಿಸ್ತೀರ್ಣದ ಸೂತ್ರ ಉದ್ದ ಇಂಟು ಅಗಲದ. ಆಯತಾಕಾರದ ವಿಸ್ತೀರ್ಣದ ಸೂತ್ರದಿಂದ ಉದ್ದ ಇಂಟು ಅಗಲ. ಈಗ ಉದ್ದ ಎಷ್ಟದ ಇಲ್ಲಿ ಎಕ್ಸ್, ಉದ್ದ ಎಷ್ಟದ ಇಲ್ಲಿ ಆಯತಾಕಾರದ ವಿಸ್ತೀರ್ಣ, ಆಯತಾಕಾರದ ವಿಸ್ತೀರ್ಣದ ಸೂತ್ರದಿಂದ ಉದ್ದ ಇಂಟು ಅಗಲದ. ಆಯತಾಕಾರದ ವಿಸ್ತೀರ್ಣ ಎಷ್ಟದ ಇಲ್ಲಿ ಅವ್ರೇ ಕೊಟ್ರ ಎಷ್ಟು ಕೊಟ್ರ ಐದ್ನೂರ ಇಪ್ಪತ್ತೆಂಟು ಕೊಟ್ರ, ಐದ್ನೂರ ಇಪ್ಪತ್ತೆಂಟು ಕೊಟ್ರ. ಈಗ ಏನ್ ಮಾಡೋದ ಉದ್ದ, ಉದ್ದ ಎಷ್ಟದಲ್ಲಿ ಎಕ್ಸ್. ಈಗ ಉದ್ದ ಅಗಲ, ಸಾರಿ ಇಲ್ಲ ಅಗಲ ಟೂ ಎಕ್ಸ್ ಪ್ಲಸ್ ಒಂದ್. ಈಗ ಉದ್ದ ಎಷ್ಟು ಎಕ್ಸ್ ಆಗಿರ್ಲಿ, ಟೂ ಎಕ್ಸ್ ಎಷ್ಟು ಆಗ ಸಾರಿ ಅಗಲ ಎಷ್ಟು ಟೂ ಎಕ್ಸ್ ಪ್ಲಸ್ ಒಂದ್. ಈಗ ಉದ್ದ ಎಷ್ಟದಲ್ಲಿ ಎಕ್ಸ್ ಅದ ಇಂಟು ಅಂದ್ರೆ ಬ್ರಾಕೆಟ್ ಹಾಕೊಂಬಾರ. ಈ ಅಗಲ ಎಷ್ಟದ ಅಗಲ ಟೂ ಎಕ್ಸ್ ಪ್ಲಸ್ ಒಂದ್.
ಈಗ ಏನ್ ಮಾಡ್ರಿ, ಇದು ಬಿಡಿಸರಿ. ಈಗ ಐದ್ನೂರ ಎಪ್ಪತ್ತೆಂಟು ಹಂಗದ ಹಂಗೆ ಕರಿ. ಎಕ್ಸ್ ಇಂಟು ಈಗ ಎಕ್ಸ್ ಕ ಮತ್ತ ಟು ಎಕ್ಸ್ ಪ್ಲಸ್ ಒನ್ ಮಾಡದ ಗುಣಿಸದ. ಎಕ್ಸ್ ಇಂಟು ಟು ಎಕ್ಸ್ ಎಷ್ಟ್ ಆಯ್ತದ? ಟು ಎಕ್ಸ್ ಸ್ಕ್ವಯರ್ ಆಯ್ತದ. ಪ್ಲಸ್ ಒಂದು ಒಂದು ಇಂಟು ಎಕ್ಸ್ ಎಷ್ಟ್ ಆಯ್ತದ? ಎಕ್ಸ್. ಈಗ ಏನ್ ಬಂತು? ಇದು ಬಂತ. ಈಗ ಎರಡು x square plus x x. ಈಗ ಐದ್ನೂರ ಎಪ್ಪತ್ತೆಂಟು ಅದ. ಇದು ಐದ್ನೂರ ಎಪ್ಪತ್ತೆಂಟು ಸಮಚಿಹ್ನೆಲಿಂದ ಈಚೆಗೆ ಬಂತಂದ್ರ ಅದೇನಾಯ್ತದ? ಮೈನಸ್ ಐದ್ನೂರ ಎಪ್ಪತ್ತೆಂಟು ಆಯ್ತದ. ಯಾಕೆ ಇಲ್ಲಿ ಪ್ಲಸ್ ಅದ, ಪ್ಲಸ್ ಇಲ್ಲಿ ಹಿಂದೆ ಯಾವ ಚಿಹ್ನೆ ಇರುತ್ತೆ ಅಂದ್ರೆ ಏನಿರ್ತದ ಇಲ್ಲಿ? ಪ್ಲಸ್ ಇರ್ತದ. ಈ ಪ್ಲಸ್ ಐದ್ನೂರ ಎಪ್ಪತ್ತೆಂಟು ಇದ್ದಿಂದು ಸಮ ಚಿಹ್ನೆಲಿಂದ ಈಚೆಗೆ ಬಂತಂದ್ರ ಇದೇನಾಯ್ತದ? ಮೈನಸ್ ಐದ್ನೂರ ಎಪ್ಪತ್ತೆಂಟು ಆಯ್ತದ. ಮೈನಸ್ ಐದ್ನೂರ ಎಪ್ಪತ್ತೆಂಟು is equal to zero. ಈಗ ಇದೇನು ಬಂತು? ಒಂದು ವರ್ಗ ಸಮೀಕರಣ ಬಂತ. ಇಲ್ಲಿ ಏನ್ ಮಾಡ್ದ? ಖಾಲಿ ವರ್ಗ ಸಮೀಕರಣಗಳನ್ನು ಮಾತ್ರ ಕಂಡುಹಿಡಿದ. ಅಸಲಿಂದ ಇದ್ರದ್ದು ಆನ್ಸರ್ ಎಷ್ಟು ಬರ್ತದೆ? ಎರಡು x square plus x minus ಐದ್ನೂರ ಎಪ್ಪತ್ತೆಂಟು is equal to zero. ಈ ಸಮೀಕರಣದಿಂದ ಉದ್ದ ಮತ್ತು ಅಗಲ ಅಗಲಗಳನ್ನು ಕಂಡುಹಿಡಿಯಬಹುದು. ಎರಡು ಅನುಕ್ರಮ ಧನ ಪೂರ್ಣಾಂಕಗಳ ಗುಣಲಬ್ಧವು ಮೂರ್ನೂರ ಆರು ಆಗಿದೆ. ನಾವು ಆ ಪೂರ್ಣಾಂಕಗಳನ್ನು ಕಂಡುಹಿಡಿಯಬೇಕಾಗಿದೆ. ಅಂದ್ರೆ ಇಲ್ಲಿ ಏನ್ ಮಾಡದ? ಎರಡು ಅನುಕ್ರಮ ಧನ ಪೂರ್ಣಾಂಕಗಳು. ಅನುಕ್ರಮ ಅಂದ್ರ ಒಂದ ಒಂದಾದ ನಂತರ ಒಂದ್, ಒಂದಾದ ನಂತರ ಒಂದ್ ಅಂದ್ರ ಐದದ, ಐದರ ನಂತರ ಆರು, ಹನ್ನೊಂದದ, ಹನ್ನೊಂದರ ನಂತರ ಹನ್ನೆರಡು, ಒಂದದ, ಒಂದರ ನಂತರ ಎರಡು, ಮೂವತ್ತದ, ಮೂವತ್ತರ ನಂತರ ಮೂವತ್ತೊಂದು. ಹಿಂಗೇನ್ ಮಾಡದ? ಧನ ಪೂರ್ಣಾಂಕಗಳು ಎರಡು. ಆ ಧನ ಪೂರ್ಣಾಂಕಗಳ ಗುಣಲಬ್ಧ ಎಷ್ಟದ? ಮೂರ್ನೂರ ಆರದ. ಆದ್ರ ಇಲ್ಲಿ ಆ ಧನ ಪೂರ್ಣಾಂಕಗಳು ಯಾವ್ಯಾವ ಎಂಬುದು ಕಂಡುಹಿಡಿಯದ. ಈಗ ಎರಡು ಅನುಕ್ರಮ ಅಂದ್ರ ಈಗ ನಾವೇ ತಕೊಂಬರ್ರಿ. ಒಂದ್ರದ ಎರಡು ಅನುಕ್ರಮ ಧನ ಪೂರ್ಣಾಂಕಗಳು, ಎರಡು ಅನುಕ್ರಮ ಧನ ಪೂರ್ಣಾಂಕಗಳು ಏನ್ ಮಾಡ್ರಿ? ಒಂದ್ ಏನ್ ಮಾಡ್ರಿ? ಎಕ್ಸ್ ಅಂತ ತಕೊಂಬರ್ರಿ. ಇನ್ನೊಂದ್ ಏನ್ ಮಾಡ್ರಿ? ಎಕ್ಸ್ ಪ್ಲಸ್ ಒಂದ್. ಯಾಕ ಈಗ ಒಂದ್ರ ಒಂದಾದ ನಂತರ ಒಂದ್ ಅಂದ್ರ ಒಂದ್ ಅಲ್ಲೇನ್ ಮಾಡತ್ತ, ಅಲ್ಲೇನ್ ಆಗ್ತದ? ಒಂದು ಒಂದ್ ಹೆಚ್ಚಿಗೆ ಆಲತ್ತದ ಸಂಖ್ಯೆ. ಈಗ ಮೂರ್ ಅದ, ಮೂರಲಿಂದ ನಾಲ್ಕು. ಈಗ ಇಲ್ಲಿ ಇಲ್ಲಿ ಏನಾಗ್ತದೆ? ಎರಡರ ನಡುವರ್ಕ ಒಂದ್ ಹೆಚ್ಚ ಒಂದ್ ಹೆಚ್ಚಲತ್ತ ಅಂದ್ರ ಒಂದು ಕೂಡಿಸ್ಬೇಕು. ಈಗ ಎಕ್ಸ್ ಒಂದ್ ಕೂಡಿದ್ರೆ ಎಷ್ಟ್ ಆಯ್ತದ? ಎಕ್ಸ್ ಪ್ಲಸ್ ಒಂದ್ ಆಯ್ತದ. ಹಿಂಗೇನ್ ಮಾಡ್ಬೇಕು? ಕೂಡಿದ್ರ ಅನುಕ್ರಮ ಸಂಖ್ಯೆಗಳು ಸಿಗ್ತಾವ. ಈಗ ಇವೆರಡರದ್ದು ಇವೆರಡರ ಗುಣಲಬ್ಧ ಎಷ್ಟದ? ಮೂರ್ನೂರ ಆರದ. ಇವೆರಡರ ಗುಣಲಬ್ಧ ಎಷ್ಟದ? ಮೂರ್ನೂರ ಆರದ. ಈಗ ಆ ಪೂರ್ಣಾಂಕಗಳನ್ನು ಕಂಡುಹಿಡಿಯಬೇಕಾಗಿದೆ. ಈ ಪೂರ್ಣಾಂಕಗಳು ಕಂಡುಹಿಡಿದ ಈಗ ಇವೆರಡರದ್ದು ಇವೆರಡಕ್ಕೆ ಏನ್ ಮಾಡ್ಬೇಕು? ಗುಣಿಸ್ಬೇಕು. ಗುಣಿಸ್ಬೇಕಂದ್ರ ಎಕ್ಸ್ ಈ ಬ್ರಾಕೆಟ್ ಎಕ್ಸ್ ಪ್ಲಸ್ ಒಂದ್ ಬ್ರಾಕೆಟ್ ಅಂದ್ರ ಗುಣಿಲೆ ಚಿಹ್ನೆ. ಈಗ is equal to ಇವೆರಡರದ ಗುಣಲಬ್ಧ ಎಷ್ಟದ? ಮೂರ್ನೂರ ಆರದ. ಈಗ ಇದಕ್ಕ ಎಕ್ಸ್ ಏನ್ ಮಾಡ್ಬೇಕು? ಎಕ್ಸ್ ಪ್ಲಸ್ ಎಕ್ಸ್ ಪ್ಲಸ್ ಒಂದಕ್ಕ ಗುಣಿಸ್ಬೇಕು. ಎಕ್ಸ್ ಇಂಟು ಎಕ್ಸ್ ಎಷ್ಟ್ ಎಷ್ಟೈತದ? X square plus x into ಒಂದ್ ಎಷ್ಟೈತದ? ಎಕ್ಸ್ is equal to ಮೂರ್ನೂರ ಆರ್ ಬರ್ತದ. ಈಗ ಎಕ್ಸ್ ಸ್ಕ್ವಯರ್ ಅದ, ಎಕ್ಸ್ ಸ್ಕ್ವಯರ್ ಪ್ಲಸ್ ಎಕ್ಸ್ ಹೆಂಗದ ಹಂಗೆ ಹಾಕ್ಬೇಕು. ಈಗ ಇಲ್ಲಿ ಏನದ? ಪ್ಲಸ್ ಮೂರ್ನೂರ ಆರ್ ಅದ. ಪ್ಲಸ್ ಮೂರ್ನೂರ ಆರ್ ಇದಿಂದು ಸಮ ಚಿಹ್ನೆಲಿಂದ ಈಚೆಕ್ ಬಂತಂದ್ರ ಅದೇನಾಯ್ತದ ಅಂದ್ರ ಮೈನಸ್ ಮೂರ್ನೂರ ಆರ್ ಆಯ್ತದ. ಮೈನಸ್ ಮೂರ್ನೂರ ಆರ್ is equal to zero. ಈಗ ಇದು ಏನಾಯ್ತು? ಒಂದು ವರ್ಗ ಸಮೀಕರಣ ಐತಿ. ಇದು ಒಂದು ವರ್ಗ ಸಮೀಕರಣವಾಗಿದೆ. ಈ ಈ ವರ್ಗ ಸಮೀಕರಣ ಯೂಸ್ ಮಾ ಉಪಯೋಗಿಸ್ಕೊಂಡು ಆಗ ಎರಡು ಸಂಖ್ಯೆಗಳನ್ನು ಕಂಡುಹಿಡಿಯಬಹುದು. ಇಲ್ಲಿ ಮೂರನೇ ಲೆಕ್ಕ ಏನದ ಅಂದ್ರೆ, ರೋಹನ್ನ ತಾಯಿಯು ಅವನಿಗಿಂತ ಇಪ್ಪತ್ತು ವರ ಇಪ್ಪತ್ತಾರು ವರ್ಷ ದೊಡ್ಡವಳಾಗಿದ್ದಾಳೆ. ಮೂರು ವರ್ಷಗಳ ನಂತರ ಅವರ ವಯಸ್ಸುಗಳ ಅವರ ವಯಸ್ಸುಗಳ ಗುಣಲಬ್ಧವು ಮೂರ್ನೂರ ಅರವತ್ತು ಆಗುತ್ತದೆ. ನಾವು ರೋಹನ್ನ ಈಗಿನ ವಯಸ್ಸನ್ನು ಕಂಡುಹಿಡಿಯಲು ಬಯಸುತ್ತೇವೆ. ಅಂದ್ರೆ ವಯಸ್ಸುಗಳು ಏನದ? ವರ್ಷಗಳಾಗದ. ಈಗ ರೋಹನ್ ರೋಹನ್ನ ವಯಸ್ಸು ಏನ್ ಮಾಡ್ರಿ? ಎಕ್ಸ್ ತೆಗೆದುಕೊಂಡ್ರಿ. ಈ ರೋಹನ್ನ ರೋಹನ್ನ ಈಗಿನ ವಯಸ್ಸು ರೋಹನ್ನ ಈಗಿನ ವಯಸ್ಸು ಎಕ್ಸ್ ಆಗಿರಲಿ ಎಕ್ಸ್ ಆಗಿರಲಿ. ಈ ರೋಹನ್ನ ರೋಹನ್ನ ತಾಯಿ ಎಷ್ಟು? ರೋಹನ್ನ ತಾಯಿಯು ಅವನಿಗಿಂತ ಇಪ್ಪತ್ತಾರು ವರ್ಷ ದೊಡ್ಡವಳ ದೊಡ್ಡವಳ ಹಳ ಅಂತ. ಈಗ ರೋಹನ್ನ ರೋಹನ್ನ ತಾಯಿಯ ಈಗಿನ ವಯಸ್ಸು ಅಂದ್ರೆ ರೋಹನನ ವಯಸ್ಸು ಎಷ್ಟದ? ಎಕ್ಸ್. ಅಂದ್ರೆ ಎಕ್ಸ್ ಅದ ಇಲ್ಲಿ. ರೋಹನನ್ ತಾಯಿ ಇಪ್ಪತ್ತಾರು ವರ್ಷ ದೊಡ್ಡ ದೊಡ್ಡರ ಅಂತ. ಅಂದ್ರೆ ಇಲ್ಲಿ ಏನ್ ಮಾಡ್ಬೇಕು? ಇಪ್ಪತ್ತಾರು ಎಕ್ಸ್ ಏನ್ ಮಾಡ್ಬೇಕು? ಇಪ್ಪತ್ತಾರು ಕೂಡಿಸ್ಬೇಕು. ಆಗ ಎಷ್ಟು ಬರ್ತದ? ಎಕ್ಸ್ ಪ್ಲಸ್ ಇಪ್ಪತ್ತಾರು ಬರ್ತದ. ಈಗ ಏನದ? ಮೂರು ವರ್ಷಗಳ ನಂತರ ಅವರ ವಯಸ್ಸುಗಳ ಗುಣಲಬ್ಧ ಮೂರ್ನೂರ ಅರವತ್ತು ಆಗುತ್ತದೆ. ಅಂದ್ರೆ ಈಗಿನ ವಯಸ್ಸಿನಕ್ಕಿಂತ ಮೂರು ವರ್ಷ ಬಾದ ಏನಾಯ್ತದ? ಅವರ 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 ವಯಸ್ಸು ಏನಾಯ್ತದ? ಮೂರ್ನೂರ ಅರವತ್ತು ಗುಣಲಬ್ಧ ಬರ್ತದ ಅಂತ. ಹಾಗಾದ್ರೆ ಅವರ ಈಗಿನ ಹಾಗಾದರೆ ರೋಹನ್ನ ಈಗಿನ ವಯಸ್ಸನ್ನು ಕಂಡುಹಿಡಿ ಕಂಡುಹಿಡಿಯುತ್ತೆ. ಈಗೇನ್ ಮಾಡ್ತಾ? ಈಗ ರೋಹನ್ನ ಮೂರ್ ರೋಹನ್ನ ಮೂರು ವರ್ಷಗಳ ನಂತರ ಮೂರು ವರ್ಷಗಳ ನಂತರದ ವಯಸ್ಸು ರೋಹನ್ನ ಮೂರು ವರ್ಷಗಳ ನಂತರದ ವಯಸ್ಸು ಅಂದ್ರೆ ಮೂರು ವರ್ಷಗಳ ನಂತರ ಏನಾಯ್ತದ? ಹೆಚ್ಚಿಗೆ ಆಯ್ತದ ವಯಸ್ಸು. ಅದ್ರ ಕಡೆಯಿಂದ ಏನ್ ಮಾಡ್ಬೇಕು? ಕೂಡಿಸ್ಕೋಬೇಕು. ಈಗ ಮೂರು ಪ್ಲಸ್ ಎಕ್ಸ್ ರೋಹನ್ನ ರೋಹನ್ನ ಮೂರು ವರ್ಷಗಳ ನಂತರದ ವಯಸ್ಸು ಅಂದ್ರೆ ಈ ಎಕ್ಸ್ ಏನ್ ಮಾಡ್ಬೇಕು? ಮೂರು ಕೂಡಿಸ್ಕೋಬೇಕು. ಇದು ರೋಹನ್ನ ತಾಯಿಯ ರೋಹನ್ನ ಮೂರು ವರ್ಷಗಳ ನಂತರ ತಾಯಿಯ ವಯಸ್ಸು ರೋಹನ್ನ ತಾಯಿಯ ಮೂರು ವರ್ಷಗಳ ನಂತರ ವಯಸ್ಸು ರೋಹನ್ನ ತಾಯಿಯ ಮೂರು ವರ್ಷಗಳ ನಂತರದ ವಯಸ್ಸು ಅಂದ್ರೆ ಇಲ್ಲಿ ಎಷ್ಟು? ಮೂರು ವರ್ಷಗಳ ನಂತರ ಅಂದ್ರೆ ಮೂರು ಎಕ್ಸ್ ಪ್ಲಸ್ ಇಪ್ಪತ್ತಾರಕ್ಕೆ ಏನ್ ಮಾಡ್ಬೇಕು? ಮೂರು ಕೂಡಿಸ್ಕೋಬೇಕು. ಈಗ ಮೂರು ಪ್ಲಸ್ ಇಪ್ಪತ್ತಾರು ಪ್ಲಸ್ ಎಕ್ಸ್ ಮೂರು ವರ್ಷಗಳ ನಂತರದ ಇಪ್ಪ ರೋಹನ್ ಈಗಿನ ವಯಸ್ಸಲ್ಲಿ ಏನ್ ಮಾಡ್ಬೇಕು? ಎಕ್ಸ್ ಇಕ್ಕೋಬೇಕು. ರೋಹನ್ ತಾಯಿಯ ಈಗಿನ ವಯಸ್ಸು ಅಂದ್ರೆ ರೋಹನ್ ತಾಯಿ ರೋಹನ್ಗಿಂತ ಇಪ್ಪತ್ತಾರು ವರ್ಷ ದೊಡ್ಡವರಾಗಿದ್ದಾರೆ. ರೋಹನ್ನ ತಾಯಿ ಎಷ್ಟು ಎಷ್ಟು ಅಂತ ಇಪ್ಪತ್ತಾರು ವರ್ಷ ದೊಡ್ಡವರಾಗಿದ್ದಾರೆ. ಅದ್ರ ಕಡೆಯಿಂದ ನೋಡ್ಬೇಕು, ರೋಹನ್ ರೋಹನ್ ವಯಸ್ಸಿನಕ್ಕಿಂತ ಇಪ್ಪತ್ತಾರು ಕೂಡಿಸ್ಕೋಬೇಕು. ಹಾಗೇನ್ ಬರ್ತದೆ? ಎಕ್ಸ್ ಪ್ಲಸ್ ಇಪ್ಪತ್ತಾರು ಬರ್ತದೆ.
ಈಗ ರೋಹನ್ನ ಮೂರು ವರ್ಷಗಳ ನಂತರದ ವಯಸ್ಸು, ರೋಹನ್ ರೋಹನ್ದು ಮೂರು ವರ್ಷಗಳ ನಂತರದ ವಯಸ್ಸು ಎಷ್ಟು ಇರ್ತದ? ಮ- ಅಲ್ಲಿ ಮೂರು ಕೂಡಿಸ್ಕೋಬೇಕು, ಮೂರು ಪ್ಲಸ್ ಎಕ್ಸ್ ಬರ್ತದ. ರೋಹನ್ನ ತಾಯಿಯ ಮೂರು ವರ್ಷಗಳ ನಂತರದ ವಯಸ್ಸು ಅಂದ್ರೆ ಮೂರು ವರ್ಷ ಬಾದ ತಾ- ಅವ್ರ ತಾಯಿ ವಯಸ್ಸು ಎಷ್ಟು ಇರ್ತದ? ಮ- ಇಪ್ಪತ್ತಾರು, ಇಪ್ಪತ್ತಾರು ಪ್ಲಸ್ ಎಕ್ಸ್ ಕ ಮೂರು ಕೂಡಿಸ್ಕೋಬೇಕು. ಆಗೇನಿರ್ತದ? ಮೂರು ವರ್ಷಗಳ ನಂತರದ ತಾಯಿಯ ವಯಸ್ಸು ಇರ್ತದ. ಈಗ ಏನ್ ಮಾಡ್ಬೇಕು? ಈಗ ಬಂತ ಈಗ ಇರುವ ಈಗ ಮೂರು ವರ್ಷಗಳ ಮೂರು ವರ್ಷಗಳ ನಂತರದ ಅವರ ವಯಸ್ಸುಗಳ ಗುಣಲಬ್ಧ ಮೂರ ಅರವತ್ತ ಆಗುತ್ತದೆ. ಅಂದ್ರೆ ಮೂರು ವರ್ಷಗಳ ನಂತರ, ಈಗ ಮೂರು ವರ್ಷಗಳ ನಂತರ ಮೂರು ವರ್ಷಗಳ ನಂತರದ ವಯಸ್ಸು ಅವರ ಗುಣಲಬ್ಧ ಆಗುತ್ತದೆ. ಅವರ ಇವೆರಡಕ್ಕೆ ಗುಣಲಬ್ಧ ಮಾಡಿದ್ರೆ ಎಷ್ಟು ಬರ್ತದಂತ? ಮೂರ್ನೂರ ಇವೆರಡಕ್ಕೆ ಗುಣಲಬ್ಧ ಮಾಡಿದ್ರೆ ಮೂರ್ನೂರ ಅರವತ್ತು ಬರ್ತದಂತ. ಈಗ ಇವೆರಡಕ್ಕೆ ನೋಡ್ಬೇಕು, ಗುಣಿಸ್ಬೇಕಂತ. ಗುಣಿಸಿದ್ರೆ ಎಷ್ಟು ಬರ್ತದ? ಬಾ ಇದು ಬಾ ಗುಣಲಬ್ಧ ಎಷ್ಟು ಬರ್ತದಂತ? ಮೂರ್ನೂರ ಅರವತ್ತು ಬರ್ತದಂತ. ಈಗ ಮೂರು ಇಂಟು ಹಾ ಇವು ಮೂ ತ್ರೀ ಪ್ಲಸ್ ಎಕ್ಸ್ ಹಂಗದ ಹಂಗೆ ಕುಮಾರ. ಯಾಕೆ ಇಲ್ಲಿ ಎರಡು ಸಂಖ್ಯೆಗಳ ಎರಡು ಸಂಖ್ಯೆಗಳು ಏನ್ ಮಾಡ್ಬೇಕು? ಕೂಡಿಸ್ಕೋಬೇಕು. ಇಪ್ಪತ್ತಾರು ಪ್ಲಸ್ ಮೂರ್ ಎಷ್ಟು ಬರ್ತದ? ಇಪ್ಪತ್ತೊಂಬತ್ತು ಬರ್ತದ. ಇಪ್ಪತ್ತೊಂಬತ್ತು ಪ್ಲಸ್ ಎಕ್ಸ್ ಬರ್ತದೆ is equal to ಮೂರ್ನೂರ ಅರವತ್ತು. ಈಗ ಒಂದು ಒಂದಿದೆ ಒಂದು. ಈಗ ಇಪ್ಪತ್ತರ ಇಪ್ಪತ್ತೊಂಬತ್ತು ಮೂರ್ಲೆ ಎಷ್ಟು? ಇಪ್ಪತ್ತೊಂಬತ್ತು ಮೂರ್ಲೆ ಎಂಬತ್ತೇಳು, ಎಂಬತ್ತೇಳು. ಈಗ ಮೂರು ಇಂಟು ಎಕ್ಸ್ ಎಷ್ಟು? ಮೂರು ಎಕ್ಸ್. ಮೂ ಇಪ್ಪತ್ತೊಂಬತ್ತು ಮೂರ್ಲೆ ಎಷ್ಟು? ಎಂಬತ್ತೇಳು. ಮೂರು ಇಂಟು ಎಕ್ಸ್ ಎಷ್ಟು? ಮೂರು ಎಕ್ಸ್. ಈಗ ಪ್ಲಸ್ ಇಪ್ಪತ್ತೊಂಬತ್ತು ಎಕ್ಸ್ ಇಂಟು ಇಪ್ಪತ್ತೊಂಬತ್ತು ಎಷ್ಟು? ಇಪ್ಪತ್ತೊಂಬತ್ತು ಎಕ್ಸ್ ಇದು plus X plus X into X ಎಷ್ಟು? X square is equal to ಮೂರ್ನೂರ ಅರವತ್ತು. ಈಗ ಎಕ್ಸ್ ಸ್ಕ್ವಯರ್ ಏನ್ ಮಾಡ್ಬೇಕು? ಈ ಕಡೆ ತಗೊಂಬರ್ರಿ. ಎಕ್ಸ್ ಸ್ಕ್ವಯರ್ ಇಲ್ಲಿ ಸಾರಿ ಎರಡಕ್ಕ ಕೂಡಿಸ್ಕೊಂಬಾರ ಪೈಲೆ ಎಂಬತ್ತೇಳು ಪ್ಲಸ್ ಮೂರು ಎಕ್ಸ್ ಪ್ಲಸ್ ಇಪ್ಪತ್ತೊಂಬತ್ತು ಎಕ್ಸ್ ಎಷ್ಟು? ಮೂವತ್ತೆರಡು ಎಕ್ಸ್ ಬರ್ತದ. ಈ plus X square is equal to ಮೂರ್ನೂರ ಅರವತ್ತು ಬರ್ತದ. ಈಗ ಇದು ಎಕ್ಸ್ ಸ್ಕ್ವಯರ್ ನೋಡ್ರಿ, ಈ ಕಡೆ ತಗೊಂಬರ್ರಿ. ಎಕ್ಸ್ ಸ್ಕ್ವಯರ್ ಪ್ಲಸ್ ಮೂವತ್ತೆರಡು ಎಕ್ಸ್ ಪ್ಲಸ್ ಎಂಬತ್ತೇಳು is equal to ಮೂರ್ನೂರ ಅರವತ್ತು. ಈಗೇನು ಎಕ್ಸ್ ಸ್ಕ್ವಯರ್ ಪ್ಲಸ್ ಮೂವತ್ತೆರಡು ಎಕ್ಸ್ ಪ್ಲಸ್ ಈಗ ಮೂ ಎಂಬತ್ತೇಳು, ಈಗ ಮೂ ಪ್ಲಸ್ ಮೂರ್ನೂರ ಅರವತ್ತದ ಸಮ ಚಿಹ್ನೆಲಿಂದ ಈಚಾಗ ತಂದ್ರೆ ಅದೇನಾಯ್ತದ? ಮೈನಸ್ ಮೂರ್ನೂರ ಅರವತ್ತು ಐತದ. ಮೈನಸ್ ಮೂರ್ನೂರ ಅರವತ್ತು is equal to zero. X square plus ಮೂವತ್ತೆರಡು ಎಕ್ಸ್ ಹೆಂಗದ ಹಂಗೆ ಹಾಕಬೇಕು, ಪ್ಲಸ್ ಈಗ ಎಂಬತ್ತೇಳರ ಮೂರ್ನೂರ ಇಲ್ಲಿ ಪ್ಲಸ್ ಅದ ಮೈನಸ್ ಅದ, ಪ್ಲಸ್ ಇಂಟು ಮೈನಸ್ ಏನಾಯ್ತದ? ಮೈನಸ್ ಆಯ್ತದ. ಅದ್ರ ಕಡೆಯಿಂದ ಏನ್ ಮಾಡ್ಬೇಕು? ಕಳಿಬೇಕು. ಮೂರ್ನೂರ ಅರವತ್ತರಾಗ ಎಂಬತ್ತೇಳು ಕಳೆದ್ರ ಎರಡ್ನೂರ ಎಪ್ಪತ್ಮೂರು ಆಯ್ತದ is equal to zero. X square plus ಮೂವತ್ತೆರಡು ಎಕ್ಸ್ ಪ್ಲಸ್ ಎರಡ್ನೂರ ಎಪ್ಪತ್ಮೂರು is equal to zero. ಇದೊಂದು ಏನದ? ವರ್ಗ ಸಮೀಕರಣ. ಅದೇ ವರ್ಗ ಸಮೀಕರಣದಿಂದ ಅವ್ರ ತಾಯಿ ವಯಸ್ಸು ಮತ್ತು ಅವ್ರ ವಯಸ್ಸು ಕಂಡುಹಿಡಿಯಬಹುದು.